ಮೇ 4ಗ್ ಕಲ್ಯಾಣಪುರದ ಮಿಲಾಗ್ರಿಸ್ ಕಾಲೇಜ್ಡ್ WISDOM ಸಂಸ್ಥೆಲೆನ ಸಹಯೋಗೊಡು ಉದ್ಯೋಗ ಮೇಳ ನಡಪರೆ ಉಂಡು. ಕಾಂಡೆ 9 ಗಂಟೆರ್ದ್ ಬಯ್ಯ 4:30 ಮುಟ ಈ ಮೇಳ ನಡಪರೆ ಉಂಡು. ಈ ಉದ್ಯೋಗ ಮೇಳೊಡು 45 ಕಂಪೆನಿಲು ಪಾಲ್ ಪಡೆವರೆ ಉಂಡು ಪಂದ್ ಮಿಲಾಗ್ರಿಸ್ ಕಾಲೇಜ್ದ ಪ್ರಾಂಶುಪಾಲೆ ಡಾ ವಿನ್ಸೆಂಟ್ ಆಳ್ವಾ ಪಂಡೆರ್.
ಕಾಲೇಜಿನಲ್ಲಿ ಮೇ 4 9 ಗಂಟೆಯಿಂದ 4 ಗಂಟೆ ತನಕ ನಮ್ಮ ಕಾಲೇಜಿನಲ್ಲಿ ಉದ್ಯೋಗ ಮೇಳವು ಜರಗಲಿಕ್ಕಿದೆ. ಈ ಮಿಲಾಗ್ರಿಸ್ ಕಾಲೇಜು 1967ರಲ್ಲಿ ಸ್ಥಾಪನೆಯಾದದ್ದು. 57 ವರ್ಷ ಇದೀಗ ಅದಕ್ಕೆ ತುಂಬಿದೆ. ಈ 57 ವರ್ಷದ ಇತಿಹಾಸದಲ್ಲಿ ಮೊತ್ತ ಮೊದಲನೇ ಬಾರಿಗೆ ನಾವು ಈ ಒಂದು ಉದ್ಯೋಗ ಮೇಳವನ್ನು ನಾವು ಹಮ್ಮಿಕೊಳ್ತಾ ಇದ್ದೇವೆ. ಮಿಲಾಗ್ರಿಸ್ ಕಾಲೇಜಿನ ಬಗ್ಗೆ ತಮಗೆಲ್ಲ ತಿಳಿದಿದೆ. ಕಳೆದ ಡಿಸೆಂಬರ್ನಲ್ಲಿ ನ್ಯಾಕ್ ಒಂದು ಮಾನ್ಯತೆಯಲ್ಲಿ A+ grade ಮಾನ್ಯತೆ ಪಡೆದಂಥ ಸಂಸ್ಥೆ ಇದು. ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸವನ್ನು ನೀಡಿದಂಥ ಸಂಸ್ಥೆ. ಅದರೊಟ್ಟಿಗೆ ವಿದ್ಯಾಭ್ಯಾಸವನ್ನು ನೀಡುವುದು ಮಾತ್ರ ಅಲ್ಲ, ಉದ್ಯೋಗವನ್ನು ಕೂಡ ಕಲ್ಪಿಸಿಕೊಡುವಂತಹ ಒಂದು ಅಭಿಲಾಷೆ ಇಟ್ಟುಕೊಂಡಂತಹ ಸಂಸ್ಥೆ. ಅದಕ್ಕೋಸ್ಕರ ಈ ಒಂದು ಉದ್ಯೋಗ ಮೇಳವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಉದ್ಯೋಗ ಮೇಳದಲ್ಲಿ ಸುಮಾರು 45 ಕಂಪನಿಗಳು ಈವಾಗಲೇ ನೋಂದಣಿ ಮಾಡಿದ್ದಾರೆ. ಅದರೊಟ್ಟಿಗೆ ನಿಮ್ಮ ಕೊಟ್ಟಂಥ ಪತ್ರದಲ್ಲಿ 500 ವಿದ್ಯಾರ್ಥಿಗಳು ಅಂತ ಹೇಳಿದ್ದೇವೆ. ಇವಾಗ ನಮಗೆ ಬಂದಂಥ ಮಾಹಿತಿಯ ಪ್ರಕಾರ 625 ವಿದ್ಯಾರ್ಥಿಗಳು ಈ ಉದ್ಯೋಗ ಮೇಳದಲ್ಲಿ ನೋಂದಾಯಿಸಿದ್ದಾರೆ, ತಮ್ಮ ಹೆಸರನ್ನು ನೋಂದಾಯಿಸಿದ್ದಾರೆ. ಈ ಉದ್ಯೋಗ ಮೇಳದಲ್ಲಿ BA, BSc, BBA, BCom, BCA ಪದವೀಧರರು ಮತ್ತು ಎಂಜಿನಿಯರ್ಸ್, ITI ಮಾಡಿದಂತಹ ವಿದ್ಯಾರ್ಥಿಗಳಿಗೆ ಕೂಡ ಅವಕಾಶ ಇದೆ. ಯಾವುದೆಲ್ಲ ಕಂಪನಿಗಳು ಬರ್ತವೆ ಅನ್ನುವಂಥ ಮಾಹಿತಿ ಇಲ್ಲಿದೆ. Aviation, gaming, pharma, nursing, IT software, automobile, ಭಾರೀ ಸಲಕರಣೆಗಳ ತಯಾರಿಕೆ, ಜವಳಿ, ಮೊಬೈಲ್ ವಿತರಣೆ, ಡೇಟಾ ಅನಾಲಿಟಿಕ್ಸ್, ಗೃಹೋಪಯೋಗಿ ಉಪಕರಣಗಳು, ಮಾರಾಟ, ವ್ಯಾಪಾರೋದ್ಯಮ, ವ್ಯವಹಾರ ಅಭಿವೃದ್ಧಿ, ಹೋಟೆಲ್ ನಿರ್ವಹಣೆ, ಪತ್ರಿಕೋದ್ಯಮ, ಮಾಧ್ಯಮ ಮತ್ತು ಬೋಧನೆ, ಇಂತಹ ಬೇರೆ ಬೇರೆ ಕಂಪನಿಗಳು ಇದರಲ್ಲಿ ಭಾಗವಹಿಸಲಿಕ್ಕಿದೆ. ಒಂದು 500ಕ್ಕಿಂತಲೂ ಜಾಸ್ತಿ ಉದ್ಯೋಗದ ಅವಕಾಶ ವಿದ್ಯಾರ್ಥಿಗಳಿಗೆ ಇದೆ. 1,000ಕ್ಕಿಂತಲೂ ಜಾಸ್ತಿ ವಿದ್ಯಾರ್ಥಿಗಳು ಈ ಒಂದು ಉದ್ಯೋಗ ಮೇಳದಲ್ಲಿ ಭಾಗವಹಿಸುವಂಥ ಒಂದು ನಿರೀಕ್ಷೆಯನ್ನು ನಾವು ಇಟ್ಟುಕೊಂಡಿದ್ದೇವೆ. ಇವಾಗಲೇ ನಮಗೆ ಬಂದಂಥ ಮಾಹಿತಿಯ ಪ್ರಕಾರ IT ಕಂಪನೀಸ್ಗಳು ಉದ್ಯೋಗ ಮೇಳದ ಕಾಲೇಜಿನಲ್ಲಿ ಕೆಲವೊಮ್ಮೆ ಕೇವಲ ಈ ಸಲ ನಾವು ಇಲ್ಲಿ ನಮ್ಮ ಕ್ಯಾಂಪಸ್ಸಿಗೆ IT solutions 8 ಕಂಪನಿಗಳು ಬರ್ತಾ ಇವೆ. ಹಾಸ್ಪಿಟಾಲಿಟಿಯ 8 ಕಂಪನಿಗಳು, ಎಜುಕೇಷನ್ ಟೆಕ್ನಾಲಜಿಯ 5 ಕಂಪನಿಗಳು, ಅದೇ ರೀತಿಯಲ್ಲಿ aviation, heavy machinery manufacturing, travel and tourism, gaming ಒಂದೊಂದು ಒಂದೊಂದು ಕಂಪನಿಗಳು, ಎಜುಕೇಷನ್ ಎರಡು ಕಂಪನಿ, ಆಟೋಮೊಬೈಲ್ಸ್ ಎರಡು ಕಂಪನಿ, ಕಾರ್ಪೊರೇಟ್ ಫರ್ನಿಚರ್ ಒಂದು ಕಂಪನಿ, ರಿಕ್ರೂಟ್ಮೆಂಟ್ ಫರ್ಮ್ ಎರಡು ಕಂಪನಿ, ಡಯಾಗ್ನಾಸ್ಟಿಕ್ಸ್ ಒಂದು, ಟೆಕ್ಸ್ಟೈಲ್ಸ್ ಒಂದು, ರಿಯಲ್ ಎಸ್ಟೇಟ್ ಒಂದು, ಮೀಡಿಯಾ ಒಂದು, ಫಾರ್ಮಾ ಒಂದು, ಪ್ರಿಂಟಿಂಗ್ ಆ್ಯಂಡ್ ಟೆಕ್ನಾಲಜೀಸ್ ಒಂದು, ಮಾರ್ಕೆಟಿಂಗ್ ಆ್ಯಂಡ್ ಕಮ್ಯುನಿಕೇಷನ್ಸ್ ಆರು ಮತ್ತು ಫಿನ್ಟೆಕ್ ಒಂದು. 45 ಕಂಪನಿಗಳು ನೋಂದಾಯಿಸಿಕೊಂಡಿದ್ದಾರೆ.